ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರಿಗೆ ಸಂಭವಿಸುವ ಮಂತ್ಲಿ ಪೀರಿಯಡ್ಸ್ ಅಥವಾ ಋತುಚಕ್ರದಲ್ಲಿ ಸಂಭವಿಸುವ ಸಮಸ್ಯೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಋತುಚಕ್ರ ಅಥವಾ ಪೀರಿಯಡ್ಸ್ ಅನ್ನೋದು ಎಲ್ಲ ಹೆಣ್ಣು ಮಕ್ಕಳಲ್ಲಿ ಒಂದು ಹದಿಮೂರರಿಂದ ಹದಿನಾಲ್ಕನೇ ವರ್ಷದಲ್ಲಿ ಶುರುವಾಗಿ ಒಂದು ನಲವತ್ತರಿಂದ ನಲವತ್ತೈದು ವರ್ಷದಲ್ಲಿ ಮುಗಿಯುವಂಥದ್ದು. ಈ ಸಮಯದಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿರುತ್ತೆ. ಏನು ಸಮಸ್ಯೆಗಳು ಅಂತ ನೋಡೋದಾದರೆ ಪಿ ಸಿ ಒ ಡಿ ಸಮಸ್ಯೆ, ಪಿ ಸಿ ಒ ಎಸ್ ಸಮಸ್ಯೆ, ಹಾಗೆ ಇರ್ರೆಗ್ಯುಲರ್ ಪೀರಿಯಡ್ಸ್. ಈ ಸಮಸ್ಯೆಗಳಿಗೆ ಕಾರಣಗಳನ್ನು ನಾವು ನೋಡೋದಾದರೆ ಜಾಸ್ತಿಯಾಗಿ ಸ್ಟ್ರೆಸ್ ಮಾಡ್ಕೊಳ್ಳೋದಿರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸು, ಮತ್ತು food changes, life style changes, ಮತ್ತು ಮೆಡಿಸಿನಲ್ಲಿದ್ದರೆ ಇಂತೆಲ್ಲ ಈ ಥರ ಎಲ್ಲ ಇರೋದ್ರಿಂದ ಈ ಸಮಸ್ಯೆಗಳು ಹೆಚ್ಚಿನದಾಗಿ ಸಂಭವಿಸುವಂಥದ್ದು. ಆದರೆ ಈ ಸಮಸ್ಯೆಗಳಿಂದ ಹೊರಬರೋದಕ್ಕೋಸ್ಕರ ಸಾಕಷ್ಟು ಜನ ಮೆಡಿಸಿನ್ಗಳನ್ನು ತೆಗೆದುಕೊಳ್ತಾರೆ, ಹಾಗೆ ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಳ್ತಾರೆ. ಇವುಗಳನ್ನು ನಾವು ರೆಗ್ಯುಲರ್ ಆಗಿ ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಇನ್ನಷ್ಟು ಹದಗೆಡುತ್ತೆ. ಹಾಗೆ ಈ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೇರ್ಲೆಸ್ ಮಾಡೋದ್ರಿಂದಲೂ ಕೂಡ ನಮ್ಮ ಆರೋಗ್ಯ ಸಮಸ್ಯೆಗಳು, ಬೇರೆ ಥರ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಸಂಭವಿಸುತ್ತೆ. ಹಾಗಾಗಿ ನಾವು ಇದರಿಂದ ಹೊರಬರೋದಕ್ಕೆ ಯಾವಾಗಲೂ ನಾವು ಹೊರಗಡೆಯಿಂದ ಮೆಡಿಸಿನ್ಗಳನ್ನು ಪ್ರಿಫರ್ ಮಾಡೋದಕ್ಕಿಂತ ಮನೆಯಲ್ಲೇ ಹೋಮ್ ರೆಮಿಡೀಸ್ಗಳನ್ನು ತೆಗೆದುಕೊಳ್ಬೋದು. ಇದು ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತು ನಮ್ಮ ದೇಹದ ಭಾಗಗಳಿಗೆ ಕನೆಕ್ಟ್ ಆಗುವಂಥ ಒಂದೊಂದು ಪಾಯಿಂಟ್ಸ್ಗಳಲ್ಲಿ ನಾವು ಮಸಾಜ್ಗಳನ್ನು ಮಾಡೋದ್ರಿಂದ ನಮಗೆ ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಮ್ಮ ಪೀರಿಯಡ್ಸ್ ಸಂಭವಿಸೋದಕ್ಕೆ ನಮಗೆ ಹೆಣ್ಣು ಮಕ್ಕಳಲ್ಲಿ ಅಂಡಾಶಯಗಳು, ಈ ಅಂಡಾಶಯಗಳಿಗೆ ಕನೆಕ್ಟ್ ಆಗುವ ರೀತಿಯಲ್ಲಿ ನಾವು ಪಾಯಿಂಟ್ಸ್ಗಳನ್ನು, ಪ್ರೆಷರ್ ಪಾಯಿಂಟ್ಸ್ಗಳಲ್ಲಿ ನಾವು ಮಸಾಜ್ಗಳನ್ನು ಮಾಡೋದ್ರಿಂದ ನಮಗೆ ಈ ಪೀರಿಯಡ್ ಸಂಭವಿಸೋದಕ್ಕೆ ಸಹಾಯ ಆಗುವಂಥ ಒಂದು ಮಸಾಜ್ ಟೆಕ್ನಿಕ್ಕನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟೆಕ್ನಿಕ್ಕನ್ನು ನಾವು ಮಾಡೋದ್ರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ಯಾಕಂತ ಹೇಳಿದ್ರೆ ಇದು ನಮ್ಮ ದೇಹದಲ್ಲಿ ನಾವು ಮಾಡಿಕೊಳ್ಳುವಂಥ ಒಂದು ಮಸಾಜ್ ಆಗಿರೋದ್ರಿಂದ ದೇಹದ ಭಾಗಕ್ಕೆ ಕನೆಕ್ಟ್ ಆಗುವ ರೀತಿಯಲ್ಲಿ. ಹಾಗಾಗಿ ಇದನ್ನು ನಾವು ದಿನದಲ್ಲಿ ಎರಡರಿಂದ ಮೂರು ಬಾರಿ ಮಾಡೋದ್ರಿಂದ ನಮಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಮತ್ತು ಈ ಸಮಸ್ಯೆಯಿಂದ ಹೊರಬರೋದಕ್ಕೂ ಕೂಡ ಸಹಾಯ ಆಗುತ್ತೆ. ಹಾಗಾಗಿ ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಮಾಡೋ ಹೊಸ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಮಾಡಿ, ಅಭಿಪ್ರಾಯ ಏನಾದರೂ ಇದ್ದರೆ ನಿಮ್ಮ ಕಮೆಂಟ್ ಬೇರೆಯವರು ವಿಡಿಯೋ ನೋಡೋದಕ್ಕೆ ಬರುವಾಗ ಜಾಸ್ತಿ ಜನ ಇವಾಗ ಕಮೆಂಟ್ಸ್ ನೋಡಿ ವಿಡಿಯೋ ನೋಡೋದಕ್ಕೆ ಬರ್ತಾರೆ. ಹಾಗಾಗಿ ನಿಮ್ಮ ಕಮೆಂಟ್ಸ್ ಕೂಡ ನಮಗೆ ತುಂಬ ಸಹಾಯ ಆಗುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೀಗೆ ಎರಡು ಕೈಗಳನ್ನು ತೆಗೆದುಕೊಳ್ಳಿ. ಈ ಕೈಗಳಲ್ಲಿ ನಮ್ಮ ಅಂಡಾಶಯಗಳಿಗೆ ಕನೆಕ್ಟ್ ಆಗುವ ರೀತಿ ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ಮಸಾಜ್ಗಳನ್ನು ಮಾಡೋದ್ರಿಂದ ನಮ್ಮ ಪೀರಿಯಡ್ ಸಮಸ್ಯೆಯಿಂದ ದೂರ ಆಗಲು ಇದು ಸಹಾಯ ಆಗುತ್ತೆ. ಹಾಗಾಗಿ ನಾವು ಎರಡೂ ಕೈಗಳಲ್ಲಿ ಈ ಮಸಾಜ್ಗಳನ್ನು ಮಾಡಬೇಕು. ಆ ಪಾಯಿಂಟ್ಸ್ಗಳನ್ನು ನಾವು ನೋಡೋದಾದರೆ ಈ ಮಧ್ಯ ಬೆರಳಿದೆಯಲ್ಲ, ಈ ಭಾಗದ ಆ ಕಡೆ ಈ ಕಡೆ ಎರಡೂ ಕಡೆ ಈ ಥರ ಸ್ವಲ್ಪ ಇಲ್ಲಿ ಈ ಪ್ರೆಷರ್ ಪಾಯಿಂಟು, ಈ ಪ್ರೆಷರ್ ಪಾಯಿಂಟು ಇವೆರಡೂ ಭಾಗದಲ್ಲಿ ನಾವು ಈ ಥರ ಹೀಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಮಸಾಜ್ ಮಾಡಬೇಕಾಗುತ್ತೆ. ಗೊತ್ತಾಗಲ್ಲ ಅಂದರೆ ಹೀಗೆ ಪೆನ್ನಿಂದ ಸಹ ಪೆನ್ನಿಂದ ಈ ಥರ ಟಿಕ್ ಮಾಡ್ಕೊಳ್ಳಿ. ಈ ಥರ ಆ ಕಡೆ ಒಂದು ಈ ಕಡೆ ಒಂದು ಈ ಥರ ನೀವು ದಿನಕ್ಕೆ ಒಂದು ಎರಡರಿಂದ ಮೂರು ಬಾರಿ ಒಂದು ಮೂರು ನಿಮಿಷಗಳ ಕಾಲ ಹೀಗೆ ಪ್ರೆಷರ್ ಪಾಯಿಂಟ್ಸಲ್ಲಿ ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ಇದನ್ನು ನೀವು ಮಾಡೋದ್ರಿಂದ ನಮಗೆ ನಮ್ಮ ಅಂಡಾಶಯಗಳಿಗೆ ಕನೆಕ್ಟ್ ಆಗೋದ್ರಿಂದ ಇದು ನಮ್ಮ ಸ್ಟ್ರೆಸ್ ಲೆವೆಲ್ನ ರಿಲೀಫ್ ಮಾಡುತ್ತೆ. ಹಾಗೆ ಪೀರಿಯಡ್ ಸಮಸ್ಯೆಗಳಿಗೂ ಕೂಡ ಇದು ಸಹಾಯ ಆಗುತ್ತೆ. ಹಾಗಾಗಿ ನೀವು ಈ ಥರ ಒಂದು ಹತ್ತರಿಂದ ಹದಿನೈದು ಬಾರಿ ಹೀಗೆ ನೀವು ಪ್ರೆಸ್ ಮಾಡ್ತಾಯಿರಿ. ಆನಂತರ ಸ್ವಲ್ಪ ಹೊತ್ತು ಹೀಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಹೀಗೆ ಎರಡೂ ಕಡೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಯಾವ ಭಾಗದಲ್ಲಾದರೂ ಸ್ವಲ್ಪ ನೋವು ಅಂತ ಅನಿಸುತ್ತೆ, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಆನಂತರ ನೀವು ಹೀಗೆ ಕ್ಲಾಕ್ ವೈಸ್ ಈ ಥರ ಮಸಾಜ್ ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಲಾಕ್ ವೈಸು ಹೀಗೆ ಮಸಾಜ್ ಮಾಡಿ. ಇದನ್ನು ಒಂದು ಹತ್ತರಿಂದ ಹದಿನೈದು ಬಾರಿ ಮಾಡಿ. ಆನಂತರ ಆ್ಯಂಟಿ ಕ್ಲಾಕ್ ವೈಸು ಈ ಥರ ಒಂದು ಹತ್ತರಿಂದ ಹದಿನೈದು ಬಾರಿ ಹೀಗೆ ಮಸಾಜ್ ಮಾಡಬೇಕಾಗುತ್ತೆ. ಎರಡೂ ಕೈಗಳಲ್ಲಿ ಹೀಗೆ ಮಾಡಿ. ನೋಡ್ತಾ ಇದ್ರಲ್ಲ, ಈ ಕಡೆಯೂ ಕೂಡ ಇದೇ ಪಾಯಿಂಟ್ಸಲ್ಲಿ ಪ್ರೆಸ್ ಮಾಡಬೇಕಾಗುತ್ತೆ, ಹಾಗೆ ಮಸಾಜ್ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ನಮ್ಮ ಕೈಗಳಲ್ಲಿ ಈ ಥರ ಇಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಕಡೆ ಪ್ರೆಸ್ ಮಾಡಿ ಇಟ್ಕೊಂಡು ಇದನ್ನು ಕೂಡ ಹೀಗೆ ಮಸಾಜ್ ಮಾಡ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಹೀಗೆ ಈ ಕಡೆನೂ ಅಷ್ಟೆ. ದಿನಾಲೂ ನೀವು ಯಾವಾಗಲಾದ್ರೂ ಸುಮ್ಮನೆ ಕುತ್ಕೊಂಡಿರುವಾಗ ಅಥವಾ ಟಿ ವಿ ನೋಡುವಾಗ ಅಂಥ ಟೈಮಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಇದನ್ನು ಮಾಡೋದ್ರಿಂದ ನಿಜವಾಗ್ಲೂ ಪೀರಿಯಡ್ ಆಗುತ್ತಾ ಅನ್ನೋ ಡೌಟ್ಸ್ ಇರ್ಬೋದು. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಕೊಡುವಂಥ ಒಂದು ಮಸಾಜ್ ಟೆಕ್ನಿಕ್ ಅಂತ ಹೇಳ್ತೀನಿ. ಈಗ ಕೈಗಳಲ್ಲಿ ಆಯಿತು, ಕಾಲಿನ ಭಾಗದಲ್ಲಿ ಕೂಡ ಯಾವ ಭಾಗದಲ್ಲಿ ಮಸಾಜ್ ಮಾಡಿದ್ರೆ ನಮಗೆ ಪೀರಿಯಡ್ ಸಂಭವಿಸೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ಕಾಲುಗಳಲ್ಲೂ ಅಷ್ಟೇ ಎರಡು ಕಡೆ ಭಾಗಗಳಲ್ಲಿ, ಈ ಎರಡು ಭಾಗಗಳಲ್ಲಿ ನಾವು ಎರಡು ಬೆರಳುಗಳ ಸಹಾಯದಿಂದ ಈ ಥರ ನಾವು ಕ್ಲಾಕ್ ವೈಸಲ್ಲಿ ಮಸಾಜನ್ನ ಮಾಡಬೇಕಾಗುತ್ತೆ. ಇಲ್ಲಿ ಕೂಡ ನಮ್ಮ ಓವರೀಸ್ ಅಥವಾ ಅಂಡಾಶಯಕ್ಕೆ ಕನೆಕ್ಟ್ ಆಗುವ ಪಾಯಿಂಟ್ಸ್ ಇರೋದ್ರಿಂದ ಹೀಗೆ ನಾವು ಒಂದು ಮೂರು ನಿಮಿಷ ಅಥವಾ ಟೈಮ್ ಜಾಸ್ತಿ ಆಗಿದ್ದರೆ ಐದು ನಿಮಿಷಗಳ ಕಾಲ ಈ ಥರ ಮಸಾಜ್ ಮಾಡೋದ್ರಿಂದ ನಮ್ಮ ಪೀರಿಯಡ್ ಸಂಭವಿಸೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೀವು ಸುಮ್ಮನೆ ಕೂತ್ಕೊಂಡಿರುವಾಗಲಾದರೂ ಪರವಾಗಿಲ್ಲ, ಇಲ್ಲ ಟೈಮ್ ಫ್ರೀ ಮಾಡಿಕೊಂಡಾದರೂ ಅಷ್ಟೇ ಈ ಥರ ಮಸಾಜ್ಗಳನ್ನ ದಿನಕ್ಕೆ ಒಂದು ಎರಡರಿಂದ ಮೂರು ಬಾರಿ ನಿಮ್ಮ ಪೀರಿಯಡ್ಸ್ ಆಗುವವರೆಗೂ ನೀವು ಮಾಡ್ತಾ ಹೋಗಿ. ಹಾಗೆ ಈ ಕಡೆ ಈ ಭಾಗದಲ್ಲಿಯೂ ಅಷ್ಟೇ ಎರಡೂ ಕಾಲುಗಳಲ್ಲಿ ಈ ಭಾಗದಲ್ಲಿ ಈ ಥರ ಮಸಾಜ್ ಮಾಡಬೇಕು. ನೋಡ್ತಾ ಇದ್ದೀರಲ್ವಾ?
ಎಷ್ಟು ಒಂದು ಹತ್ತರಿಂದ ಹದಿನೈದು ಬಾರಿ ಮಾಡಿದಷ್ಟು ನಿಮಗೆ, ಎಷ್ಟು ಬಾರಿ ಮಾಡ್ತೀರೋ ಅಷ್ಟು ಬಾರಿ ಮಾಡಿದಷ್ಟು ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಎರಡು ಕಡೆ ಈ ಥರ ನೀವು ಫ್ರೀಯಾಗಿ ಕುತ್ಕೊಳ್ಳಿ, ಫ್ರೀಯಾಗಿ ಈ ಮಸಾಜನ್ನ ಮಾಡಿ, ಆವಾಗಲೇ ನಿಮಗೆ ಆ ರಿಲೀಫ್ನೆಸ್ ಅನ್ನೋದು ಗೊತ್ತಾಗುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಮಸಾಜ್ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಹೇಳಿ. ಇದರ ಜೊತೆಯಲ್ಲಿ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲೂ ಕೂಡ ಒಳ್ಳೆ ಪೌಷ್ಟಿಕಾಂಶಯುಕ್ತವಾದ ಆಹಾರಗಳನ್ನು ತೆಗೆದುಕೊಳ್ಳಿ. ಹಾಗೆ ಸ್ಟ್ರೆಸ್ ರಿಲೀಫ್ ಮಾಡುವಂಥ ಯೋಗ, ಮೆಡಿಟೇಷನ್, ಧ್ಯಾನ ಆ ಥರ ಮಾಡಿಕೊಂಡು ನಿಮ್ಮ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಇವೆಲ್ಲ ಸಹಾಯ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching. See you in the next video. Bye bye.